ಎಲ್ಲರಿಗೂ ನಮಸ್ಕಾರಗಳು. ಕೈಯಲ್ಲಿ ಕೋಲು ಹಿಡಿದ ವ್ಯಕ್ತಿಯೊಬ್ಬರು ಸರಸರನೆ ಮುಂದಕ್ಕೆ ಸಾಗುತ್ತಿದ್ದಾರೆ. ಅವರ ಹಿಂದೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ಸಾಗುತ್ತಿದ್ದಾರೆ. ಅವರೆಲ್ಲರ ಬಾಯಲ್ಲಿ ಒಂದೇ ಮಂತ್ರ, ಚಲೇ ಜಾವ್, ಚಲೇ ಜಾವ್, ವಂದೇ ಮಾತರಂ, ವಂದೇ ಮಾತರಂ. ಹೌದು, ಅದು ಸ್ವಾತಂತ್ರ್ಯ ಚಳವಳಿಯ ಕಾಲ. ಬ್ರಿಟಿಷರ ಕಪಿಮುಷ್ಟಿಯಿಂದ ದೇಶವನ್ನು ಬಿಡಿಸಲು ಜನ್ಮವೆತ್ತಿದ ಮಹಾತ್ಮರ ಹಿಂದೆ ಜನರು ಒಂದಾಗಿ ಸಾಗಿ ಬಂದ ಕಾಲ. ಇವರ ಮುಂದಾಳತ್ವದ ಹೋರಾಟದ ಫಲವಾಗಿ ಇಂದು ನಾವು ಸ್ವತಂತ್ರ ಭಾರತದ ನೆಲದಲ್ಲಿ ಬದುಕುವ ಭಾಗ್ಯವನ್ನು ಪಡೆದುಕೊಂಡಿದ್ದೇವೆ. ಸ್ವಾತಂತ್ರ್ಯ ಸಂಗ್ರಾಮದ ಈ ಇತಿಹಾಸವನ್ನು ಕೇಳುತ್ತಿದ್ದರೆ ಮೈ ನವಿರೇಳುತ್ತದೆ ಮತ್ತು ದೇಶಕ್ಕಾಗಿ ತ್ಯಾಗ ಬಲಿದಾನ ಮಾಡಿದವರ ಮೇಲೆ ಗೌರವ ಮೂಡುತ್ತದೆ. ಈ ರೋಚಕ ಕಥೆಯನ್ನು ಸಂಕ್ಷಿಪ್ತವಾಗಿ ನಿಮ್ಮೆಲ್ಲರ ಮುಂದಿಡಲು ಪ್ರಯತ್ನಿಸುತ್ತೇನೆ. ಸುಮಾರು 17ನೇ ಶತಮಾನದಲ್ಲಿ ಬ್ರಿಟಿಷರು ವ್ಯಾಪಾರಕ್ಕೆ ಬಂದರು ಅಂತಾರೆ. ಆದರೆ ಅವರ ಉದ್ದೇಶ ಅದಾಗಿರಲಿಲ್ಲ. ವ್ಯಾಪಾರದ ಹೆಸರಿನಲ್ಲಿ ಭಾರತವನ್ನು ದೋಚುವ ಗುರಿ ಅವರದ್ದಾಗಿತ್ತು. 1752ರ ಪ್ಲಾಸಿ ಕದನ, 1764ರ ಬಕ್ಸಾರ್ ಕದನವನ್ನು ಗೆದ್ದು ಈಸ್ಟ್ ಇಂಡಿಯಾ ಕಂಪನಿಯ ಹೆಸರಿನಲ್ಲಿ ಅಧಿಕಾರವನ್ನು ಚಲಾಯಿಸಲು ಪ್ರಾರಂಭಿಸಿದರು. ಅಂದಿನಿಂದಲೇ ಭಾರತೀಯ ಜನರ ಸುಖವನ್ನು ಹಾಳು ಮಾಡಿ ತಾವು ಸುಖದಿಂದ ಬದುಕಲು ಪ್ರಾರಂಭಿಸಿದರು. ಹಸಿವಿನ ಬಾಧೆ, ಅತ್ಯಾಚಾರಗಳು ಮುಂದುವರಿದವು. ಹಲವಾರು ಕಾರಣಗಳಿಂದ ಬ್ರಿಟಿಷರು ಭಾರತೀಯ ಧರ್ಮವನ್ನು ಕಡೆಗಣಿಸಿ ತಮ್ಮ ಧರ್ಮವನ್ನು ಪ್ರಚಾರ ಮಾಡಲು ಪ್ರಾರಂಭಿಸಿದರು. ಆಗಲೇ ಮಂಗಲ್ ಪಾಂಡೆ ಎಂಬ ಸಿಪಾಯಿಯೊಬ್ಬರು ಬ್ರಿಟಿಷರ ಮೋಸವನ್ನು ಹೊರಗೆಳೆದು ಅದನ್ನು ಹತ್ತಿಕ್ಕಲು ಪ್ರಯತ್ನಿಸಿದರು. ಇದರಿಂದಲೇ 1857ರ ಸಿಪಾಯಿ ದಂಗೆ ಪ್ರಾರಂಭವಾಯಿತು. ಇದೇ ದೇಶದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವಾಯಿತು. ಇದು ಇಡೀ ದೇಶವೆಲ್ಲ ಹರಡಿ ಸ್ವಾತಂತ್ರ್ಯಕ್ಕೆ ಹೊಸ ದಿಕ್ಕನ್ನು ತೋರಿಸಿತು. ಅದೇ ಸಂದರ್ಭದಲ್ಲಿ ಬೆಂಗಾಲ್ನಲ್ಲಿ ವಂದೇ ಮಾತರಂ ಹೆಸರಿನಲ್ಲಿ ಬೆಂಗಾಲಿನ ಯುವಕರು ಆಂಗ್ಲರನ್ನು ವಿರೋಧಿಸಲು ಪ್ರಾರಂಭಿಸಿದರು. ಆಗ ಲಾರ್ಡ್ ಕರ್ಜನ್ ಎಂಬಾತನು ಬೆಂಗಾಲನ್ನು ವಿಭಜಿಸಲು ಪ್ರಯತ್ನಿಸಿದಾಗ ಬೆಂಗಾಲಿನಿಂದ ಖುದಿರಾಮ್ ಬೋಸ್, ಪ್ರಫುಲ್ಲ ಜೋಶಿ, ವಿನಯ್ ಮದನ್ರಂತಹ ಯುವ ಕ್ರಾಂತಿಕಾರಿಗಳು ಆಯುಧ ಹಿಡಿದು ಬಂದು ಆಂಗ್ಲರನ್ನು ವಿರೋಧಿಸಿ ಅವರೊಂದಿಗೆ ಹೋರಾಡಿ ತಮ್ಮ ಪ್ರಾಣ ಬಿಟ್ಟರು. ಮುಂದೆ 1919 ಏಪ್ರಿಲ್ 13ರಂದು ಜಲಿಯನ್ ವಾಲಾಬಾಗ್ನಲ್ಲಿ ಒಂದು ಸಮಾವೇಶವನ್ನು ಇಟ್ಟುಕೊಂಡಿದ್ದರು. ಅದರಲ್ಲಿ ಕೋಲೋನಾ ಡಯರ್ ಎಂಬಾತನು ಅಲ್ಲಿರುವ ಗುಂಪಿನ ಮೇಲೆ ಶೂಟ್ ಮಾಡಲು ಆದೇಶ ಕೊಟ್ಟನು. ಅಲ್ಲಿರುವ ಎಲ್ಲಾ ಕಿಟಕಿ ಬಾಗಿಲುಗಳನ್ನು ಮುಚ್ಚಿ ಸುಮಾರು 10 ನಿಮಿಷಗಳ ಕಾಲ ಶೂಟ್ ಮಾಡಲಾಯಿತು. ಅದರಲ್ಲಿ 1000ಕ್ಕೂ ಹೆಚ್ಚು ಜನ ಗಾಯಗೊಂಡರು ಮತ್ತು 300ಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದರು. ಈ ಕ್ರೂರತೆ ಇಡೀ ದೇಶವನ್ನೆಲ್ಲ ಕದಲುವ ಹಾಗೆ ಮಾಡಿತು. ಇದರ ಪ್ರತಿರೋಧವಾಗಿ ರವೀಂದ್ರನಾಥ್ ಠಾಗೋರ್ ಅವರು ಬ್ರಿಟಿಷರು ತಮಗೆ ಕೊಟ್ಟ ಪ್ರಶಸ್ತಿಯನ್ನು ವಾಪಸ್ ಕೊಡಲು ನಿರ್ಧರಿಸಿದರು. ಈ ಘಟನೆ ಪ್ರತಿಯೊಬ್ಬ ಭಾರತೀಯನಿಗೂ ಸ್ವಾತಂತ್ರ್ಯದ ಕಿಚ್ಚು ಹುಟ್ಟುಹಾಕಿತು. ಮುಂದೆ ಚೌರಿ ಚೌರಾ ಅನ್ನುವ ಪ್ರಾಂತ್ಯದಲ್ಲಿ ಬ್ರಿಟಿಷರು ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಇಟ್ಟರು. ಅದರಲ್ಲಿ ಸುಮಾರು 33ಕ್ಕೂ ಹೆಚ್ಚು ಭಾರತೀಯ ಪೊಲೀಸರು ಸಾವನ್ನಪ್ಪಿದರು. ಮುಂದೆ ಲಾಹೋರ್ನಲ್ಲಿ ಸೈಮಾನ್ ಗೋಬ್ಯಾಕ್ ಚಳವಳಿಯನ್ನು ಪ್ರಾರಂಭಿಸಲಾಯಿತು. ಅದರಲ್ಲಿ ಲಾಲಾ ಲಜಪತ್ ರಾಯ್ ಅವರು ಪೊಲೀಸರ ಲಾಠಿ ಚಾರ್ಜ್ಗೆ ಬಲಿಯಾದರು. ಇದರ ಪ್ರತಿಕಾರವನ್ನು ತೀರಿಸಿಕೊಳ್ಳಲು ಹೊರಟ ಭಗತ್ ಸಿಂಗ್ ಅವರನ್ನು ದುಷ್ಟ ಬ್ರಿಟಿಷರು ಕೇವಲ 23ನೇ ವಯಸ್ಸಿನಲ್ಲಿ ಗಲ್ಲಿಗೇರಿಸಿದರು. ಮುಂದೆ ಕ್ವಿಟ್ ಇಂಡಿಯಾ ಚಳವಳಿಯನ್ನು ಪ್ರಾರಂಭಿಸಿದಾಗ ಗಾಂಧೀಜಿಯವರನ್ನು ಅರೆಸ್ಟ್ ಮಾಡಲಾಯಿತು. ಆದರೆ ಈ ಬಾರಿ ಭಾರತೀಯರು ನಿಲ್ಲಲಿಲ್ಲ. ಸ್ವಾತಂತ್ರ್ಯವೆಂಬ ಕಿಚ್ಚು ಅವರನ್ನು ಪ್ರೇರೇಪಿಸಿತು. ಆಂದೋಲನ, ಸಮಾವೇಶ, ಸ್ಪೀಚ್ಗಳು ಕಾಮನ್ ಆಗೋಯಿತು. ಅರೆ, ಸಾವಿನ ಭಯ ಅನ್ನೋದು ಜನರಲ್ಲಿ ಹೊರಟೇ ಹೋಯಿತು. ಸ್ವಾತಂತ್ರ್ಯ ಅನ್ನೋದು ಕೇವಲ ಸಮಯಕ್ಕಾಗಿ ಕಾಯ್ತಾ ಇತ್ತು. ಅದೇ ಸಂದರ್ಭದಲ್ಲಿ ಮೊಹಮ್ಮದ್ ಅಲಿ ಜಿನ್ನಾ ಎನ್ನುವವರು ಪ್ರತ್ಯೇಕ ಮುಸ್ಲಿಂ ರಾಷ್ಟ್ರಕ್ಕೆ ಬೇಡಿಕೆ ಇಟ್ಟರು. ನಮ್ಮಲ್ಲೇ ಒಬ್ಬರಾದ ಮುಸ್ಲಿಂರನ್ನು ಬದ್ಧ ಶತ್ರುಗಳಾಗಿ ಬದಲಾಯಿಸಿ ಎಲ್ಲರ ಸಮ್ಮತಿಯಿಂದ ಹೊಸ ಮುಸ್ಲಿಂ ರಾಷ್ಟ್ರ ಅಂದರೆ ಪಾಕಿಸ್ತಾನ ದೇಶ ಹುಟ್ಟಿಕೊಂಡಿತು. 1947 ಆಗಸ್ಟ್ 15ರಂದು ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಘೋಷಿಸಲಾಯಿತು. ಆದರೆ ವಿಭಜನೆಯ ಸಂದರ್ಭದಲ್ಲಿ ಸಾವಿರಾರು ಪ್ರಾಣಗಳು ಬಲಿಯಾದವು. ಸ್ನೇಹಿತರೆ, ನಮಗೆ ಸ್ವಾತಂತ್ರ್ಯ ದೊರೆತು 78 ವರ್ಷಗಳಾದರೂ ಇನ್ನೂ ಆ ಶತ್ರುತ್ವ ಹಾಗೆಯೇ ಇದೆ. ಇದು ಸ್ವತಂತ್ರ ಪೂರ್ವದ ಭಾರತದ ಕಥೆಯಾಯಿತು. ಇನ್ನು ಸ್ವತಂತ್ರ ಭಾರತದ ಬಗ್ಗೆ ಸ್ವಲ್ಪವಾದರೂ ಹೇಳಲೇಬೇಕಲ್ವೇ? ಹಿರಿಯರು ಒಂದು ಮಾತು ಹೇಳ್ತಾರೆ, ಗುಡಿಯಲ್ಲಿರುವ ದೇವರಿಗಿಂತ ಹೆಚ್ಚು ಹೃದಯ ವೈಶಾಲ್ಯತೆ ಹೊಂದಿರುವವರು ಗಡಿಯಲ್ಲಿರುವ ದೇವರು ಅಂತ. ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ಮುಡಿಪಾಗಿಟ್ಟು ನಮ್ಮೆಲ್ಲರನ್ನು ರಕ್ಷಿಸುತ್ತಿರುವ ನಮ್ಮ ಹೆಮ್ಮೆಯ ಯೋಧರನ್ನು ಗೌರವಿಸೋಣ, ಸ್ಮರಿಸೋಣ. ಇಡೀ ಜಗತ್ತಿಗೆ ಜ್ಞಾನ ಜ್ಯೋತಿಯನ್ನು ಪಸರಿಸಿದಂತಹ ದೇಶ ನಮ್ಮದು. ವಿವಿಧತೆಯಲ್ಲಿನ ಏಕತೆ ಈ ನೆಲದ ಮೂಲ ಮಂತ್ರ. ಯಾವುದೇ ದೇಶ ತಮ್ಮ ಮೂಲ ನಿವಾಸಿಗಳನ್ನು ಓಡಿಸಿದಾಗ ಅವರಿಗೆ ಆಶ್ರಯ ಕಲ್ಪಿಸಿಕೊಟ್ಟಂತಹ ಶ್ರೇಷ್ಠ ದೇಶ ನಮ್ಮದು. ಇಂತಹ ನಾವೇ ನಮ್ಮ ಜಗದ್ಗುರುವಾಗಿ ಮೆರೆಯಬೇಕು. ಯಾವುದೇ ದೇಶದ ಭವಿಷ್ಯದ ಭದ್ರಬುನಾದಿ ಆಗುವುದು ಅಲ್ಲಿನ ಶಿಕ್ಷಣ ವ್ಯವಸ್ಥೆ. ನಮ್ಮ ಶಿಕ್ಷಣ ವ್ಯವಸ್ಥೆ ಕೇವಲ ಪಠ್ಯಾಧಾರಿತ ಗ್ರಾಂಥಿಕ ಅಂಕಪಟ್ಟಿಯಾಗದೆ ಸುಸಂಸ್ಕೃತ ಮತ್ತು ಸ್ವಾವಲಂಬಿ ನಾಗರಿಕರನ್ನು ತಯಾರು ಮಾಡುವಂತಹ ಶಿಕ್ಷಣ ವ್ಯವಸ್ಥೆಯಾಗಬೇಕು. ಭಾರತದ ಬೆನ್ನೆಲುಬು ಕೃಷಿ ಕ್ಷೇತ್ರ. ಕೃಷಿ ಎನ್ನುವಂತಹದ್ದು ಕೇವಲ ವಿದ್ಯಾವಂತರಿಗೆ ಮಾತ್ರ ಎಂಬ ಭಾವನೆ ಎಲ್ಲರಲ್ಲಿದೆ. ಆದರೆ ವೈಜ್ಞಾನಿಕ ತಂತ್ರಜ್ಞಾನವೂ ಕೂಡ ಕೃಷಿಯೊಂದಿಗೆ ಸೇರಿಕೊಂಡು ಆರ್ಥಿಕ ವ್ಯವಸ್ಥೆಗೆ ಯಥೇಚ್ಛ ಕೊಡುಗೆ ನೀಡಬೇಕು. Start up India, Digital India, Make in ಇಂಡಿಯಾದಂತಹ ಯೋಜನೆಗಳಿಂದ ಸರ್ಕಾರ ಇಂದು ಬೆಂಬಲ ನೀಡ್ತಾ ಇದೆ. ಪ್ರತಿಯೊಬ್ಬ ವ್ಯಕ್ತಿಯು ಸ್ವಾವಲಂಬಿ ಜೀವನವನ್ನು ಕಟ್ಟಿಕೊಳ್ಳುವಂತಾಗಬೇಕು. ಇಂದು ಜಾತಿ ಮತಗಳ ನಡುವೆ ಗೋಡೆಯನ್ನು ಕಟ್ಟಲಾಗ್ತಾ ಇದೆ. ಇವೆಲ್ಲದಕ್ಕಿಂತ ಮಿಗಿಲಾದದ್ದು ಮಾನವೀಯ ಧರ್ಮ ಎಂದು ಅರಿತುಕೊಳ್ಳಬೇಕು. ಭ್ರಷ್ಟಾಚಾರ ಮುಕ್ತ ಆಡಳಿತ, ವ್ಯಸನ ಮುಕ್ತ ಸಮಾಜ, ಬಲಿಷ್ಠವಾದಂತಹ ತಂತ್ರಜ್ಞಾನ, ಬಲಿಷ್ಠವಾದಂತಹ ಆರ್ಥಿಕ ವ್ಯವಸ್ಥೆ, ಇನ್ನೂ ಬಲಿಷ್ಠವಾದಂತಹ ತಂತ್ರಜ್ಞಾನಯುಕ್ತ ಸೇನಾಪಡೆ, ಉತ್ತಮವಾದಂತಹ ಆರೋಗ್ಯ ಕ್ಷೇತ್ರ, ಮಧ್ಯರಾತ್ರಿ ಒಬ್ಬ ಹೆಣ್ಣು ಮಗಳು ನಿರ್ಭಯವಾಗಿ ರಸ್ತೆಯಲ್ಲಿ ಓಡಾಡುವಂತಹ ವಾತಾವರಣ, ತ್ವರಿತಗತಿಯಿಂದ ಕಾನೂನಿನ ವ್ಯವಸ್ಥೆ, ಇವೆಲ್ಲವೂ ಸಾಕಾರಗೊಳ್ಳಬೇಕು. ಹೊಸ ಚಿಗುರು ಹಳೆ ಬೇರು ಕೂಡಿದರೆ ಮರ ಸೊಬಗು ಎಂಬ ಡಿವಿಜಿಯವರ ಮಾತಿನಂತೆ ಹೊಸ ಚಿಗುರು ಇಂದಿನ ಯುವ ಸಮುದಾಯ. ಇಂದಿನ ಯುವ ಸಮುದಾಯ ಹಿರಿಯರೊಂದಿಗೆ ಸಂಘಟಿತವಾಗಿ ನವ ಭಾರತದ ಏಳಿಗೆಗೆ ದುಡಿಯಬೇಕು. ಇನ್ನು ದೇಶದ ಸೌಂದರ್ಯದ ಬಗ್ಗೆ ಹೇಳುವುದಾದರೆ, ಅಟಲ್ ಬಿಹಾರಿ ವಾಜಪೇಯಿ ಅವರು ಒಂದು ಹಾಡನ್ನು ಬರೀತಾರೆ. ಹೇ ಭರತ ಮಾತೆ, ನೀನು ಕೋಟಿ ಕೋಟಿ ದೇವತೆಗಳ ಹೆತ್ತಳಲು, ಹಿಮಾಲಯವೇ ನಿನ್ನ ಕಿರೀಟ, ಕಾಶ್ಮೀರವೇ ನಿನ್ನ ಲಲಾಟ, ಬರ್ಮ ಬಲೂಚಿಸ್ತಾನಗಳೇ ನಿನ್ನ ಭುಜಗಳು, ಪೂರ್ವದಿಂದ ಪಶ್ಚಿಮಕ್ಕೆ ಹರಿಯುತ್ತಿರುವ ನರ್ಮದಾ ತಾಯಿ ಭಾರತ ಮಾತೆಯ ಸೊಂಟದಲ್ಲಿ ಮಿನುಗುತ್ತಿರುವ ಚಿನ್ನದ ಡಾಬು, ಅವಳ ಕಾಲುಗಳೇ ಪೂರ್ವ ಪಶ್ಚಿಮದ ಘಟ್ಟಗಳು, ಪಾದ ಪದ್ಮಗಳೇ ಕನ್ಯಾಕುಮಾರಿ, ಶ್ರೀಲಂಕಾ ತಾಯಿ ಭಾರತೀಯ ಚರಣಕ್ಕೆ ಆ ದೇವರು ಅರ್ಪಿಸಿದಂತ ಸುಂದರ ಗುಲಾಬಿ ಹೂವು. ಸಮುದ್ರ ದೇವಿ ತಾಯಿ ಭಾರತ ಮಾತೆಯ ಚರಣಗಳನ್ನು ತೊಳಿತಾ ಇದ್ದಾಳೆ. ವಾಯುದೇವ ಚಾಮರವನ್ನು ಬೀಸ್ತಾ ಇದ್ದಾನೆ. ಸೂರ್ಯಚಂದ್ರರು ತಿಲಕವನ್ನಿಟ್ಟು ಆರತಿಯನ್ನು ಎತ್ತಾ ಇದ್ದಾರೆ. ये वंदन की भूमि है, अभिनंदन की भूमि है, ये अर्पण की भूमि है, एकमात्र तर्पण की भूमि है। इसका बिंदु बिंदु गंगा है, इसका कंकर कंकर शंकर है। हम जिएंगे तो इसके लिए, हम मरेंगे तो इसके लिए। जब हम मरेंगे तो हमारे अस्थियां गंगा में बह रही होगी, तो कोई कान लगा के सुनेगा तो उसको एक ही आवाज सुनाई देगा, बोलो भारत माता की जय। ಧನ್ಯವಾದಗಳು.
ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ.